ಓಂ ಶಾಂತಿ. ದಿನಾಂಕ 9/5/2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಕಠಿಣಾತಿ ಕಠಿಣ ಕಾಯಿಲೆ ಯಾರದ್ದಾದರೂ ನಾಮರೂಪದಲ್ಲಿ ಸಿಲುಕಿಕೊಳ್ಳುವುದಾಗಿದೆ. ಅಂತರ್ಮುಖಿಯಾಗಿ ಈ ಕಾಯಿಲೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ ಹಾಗೂ ಇದರಿಂದ ಮುಕ್ತರಾಗಿ. ಕಠಿಣಾತಿ ಕಠಿಣ ಕಾಯಿಲೆ ಯಾರದ್ದಾದರೂ ನಾಮರೂಪದಲ್ಲಿ ಸಿಲುಕಿಕೊಳ್ಳುವುದಾಗಿದೆ. ಅಂತರ್ಮುಖಿಯಾಗಿ ಈ ಕಾಯಿಲೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ ಹಾಗೂ ಇದರಿಂದ ಮುಕ್ತರಾಗಿ. ಪ್ರಶ್ನೆ: ನಾಮರೂಪದ ಕಾಯಿಲೆಯನ್ನು ಸಮಾಪ್ತಿ ಮಾಡುವ ಯುಕ್ತಿ ಏನು? ಇದರಿಂದ ಯಾವ ಯಾವ ನಷ್ಟವಾಗುತ್ತದೆ? ನಾಮರೂಪದ ಕಾಯಿಲೆಯನ್ನು ಸಮಾಪ್ತಿ ಮಾಡುವ ಯುಕ್ತಿ ಏನು? ಇದರಿಂದ ಯಾವ ಯಾವ ನಷ್ಟವಾಗುತ್ತದೆ? ಉತ್ತರ: ನಾಮರೂಪದ ಕಾಯಿಲೆಯನ್ನು ಸಮಾಪ್ತಿ ಮಾಡಲು ಒಬ್ಬ ತಂದೆಯೊಂದಿಗೆ ಸತ್ಯ ಸತ್ಯ ಪ್ರೀತಿಯನ್ನಿಟ್ಟುಕೊಳ್ಳಿ. ನೆನಪಿನ ಸಮಯದಲ್ಲಿ ಬುದ್ಧಿ ಅಲೆದಾಡುತ್ತದೆ. ದೇಹಧಾರಿಯ ಕಡೆ ಹೋದಾಗ ತಂದೆಗೆ ಸತ್ಯ ಸತ್ಯ ಹೇಳಿಬಿಡಿ. ಸತ್ಯ ಹೇಳುವುದರಿಂದ ತಂದೆ ಕ್ಷಮೆ ಮಾಡಿಬಿಡುತ್ತಾರೆ. ಸರ್ಜನ್ನ ಬಳಿ ಕಾಯಿಲೆಯನ್ನು ಬಚ್ಚಿಡಬೇಡಿ. ಬಾಬಾರವರಿಗೆ ತಿಳಿಸುವುದರಿಂದ ಎಚ್ಚರಿಕೆ ನೀಡುತ್ತಾರೆ. ಬುದ್ಧಿ ಯಾರದ್ದಾದರೂ ನಾಮರೂಪದಲ್ಲಿ ನೇತಾಕಿಕೊಂಡಿದ್ದರೆ ತಂದೆಯ ಜೊತೆ ಬುದ್ಧಿ ಜೋಡಣೆ ಆಗಲು ಸಾಧ್ಯವಿಲ್ಲ. ಅವರು ಸರ್ವಿಸ್ನ ಬದಲು ಡಿಸ್ಸರ್ವಿಸ್ ಮಾಡುತ್ತಾರೆ. ತಂದೆಯ ನಿಂದನೆ ಮಾಡಿಸುತ್ತಾರೆ. ಅಂತಹ ನಿಂದಕರು ಬಹಳ ಕಠಿಣ ಶಿಕ್ಷೆಗೆ ಭಾಗಿಯಾಗುತ್ತಾರೆ.
ಓಂ ಶಾಂತಿ. ಈಗ ಮಕ್ಕಳಿಗೆ ತಿಳಿದಿದೆ, ಪ್ರತಿಯೊಬ್ಬರಿಗೂ ತಂದೆಯಿಂದ ಆಸ್ತಿ ಸಿಗಬೇಕು. ಸಹೋದರನಿಂದ ಸಹೋದರನಿಗೆ ಎಂದಿಗೂ ಆಸ್ತಿ ಸಿಗುವುದಿಲ್ಲ. ಹಾಗೂ ನಂತರ ಸಹೋದರ ಅಥವಾ ಸಹೋದರಿ ಯಾರೆಲ್ಲ ಇದ್ದಾರೆ ಅವರಿಗೆ ಪ್ರತಿಯೊಬ್ಬರ ಸ್ಥಿತಿಯ ಬಗ್ಗೆ ಗೊತ್ತಿರುವುದಿಲ್ಲ. ಎಲ್ಲ ಸಮಾಚಾರ ಬಾಪ್ದಾದರವರ ಬಳಿ ಬರುತ್ತದೆ. ಇದು ಪ್ರಾಕ್ಟಿಕಲ್ನಲ್ಲಿದೆ. ನಾನು ಎಷ್ಟರ ಮಟ್ಟಿಗೆ ನೆನಪು ಮಾಡುತ್ತೇನೆ, ಯಾರದ್ದೇ ನಾಮರೂಪದಲ್ಲಿ ಎಲ್ಲಿಯೂ ಸಿಲುಕಿಕೊಂಡಿಲ್ಲವೇ? ನಮ್ಮಲ್ಲಿ ಆತ್ಮದ ವೃತ್ತಿ ಎಲ್ಲಿಯ ತನಕ ಇರುತ್ತದೆ ಎಂದು ಪ್ರತಿಯೊಬ್ಬರು ತನ್ನನ್ನು ನೋಡಿಕೊಳ್ಳಬೇಕು. ಆತ್ಮ ಸ್ವಯಂ ತಿಳಿದುಕೊಂಡಿದೆ, ತನ್ನನ್ನು ಆತ್ಮ ಎಂದೇ ತಿಳಿಯಬೇಕು. ನಮ್ಮ ವೃತ್ತಿ ಒಬ್ಬ ಶಿವಬಾಬನ ಕಡೆ ಹೋಗುತ್ತದೆಯೋ ಅಥವಾ ಬೇರೆ ಯಾರದ್ದಾದರೂ ನಾಮರೂಪದ ಕಡೆ ಹೋಗುತ್ತದೆಯೋ? ಸಾಧ್ಯವಾದಷ್ಟು ತನ್ನನ್ನು ಆತ್ಮನೆಂದು ತಿಳಿದು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಬೇರೆಲ್ಲವನ್ನು ಮರೆಯುತ್ತಾ ಸಾಗಬೇಕು. ನಮ್ಮ ಮನಸ್ಸು ತಂದೆಯ ಹೊರತು ಬೇರೆಲ್ಲಿಯೂ ಅಲೆದಾಡುವುದಿಲ್ಲವೇ? ಯಾವುದೇ ಕೆಲಸ ವ್ಯವಹಾರದಲ್ಲಿ ಅಥವಾ ಮನೆ ಗೃಹಸ್ಥ, ಮಿತ್ರ ಸಂಬಂಧಿಕರು ಇತ್ಯಾದಿಯ ಕಡೆ ಬುದ್ಧಿ ಹೋಗುವುದಿಲ್ಲವೇ ಎಂದು ತನ್ನ ಅಂತರಾಳದಲ್ಲಿ ಕೇಳಿಕೊಳ್ಳಬೇಕು. ಅಂತರ್ಮುಖಿ ಆಗಿದ್ದು ಪರಿಶೀಲನೆ ಮಾಡಿಕೊಳ್ಳಬೇಕು. ಯಾವಾಗ ಇಲ್ಲಿ ಬಂದು ಕುಳಿತುಕೊಳ್ಳುತ್ತೀರಿ ಆಗ ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ಇಲ್ಲಿ ಯಾರಾದರೊಬ್ಬರು ಸನ್ಮುಖದಲ್ಲಿ ಯೋಗಕ್ಕೆ ಕೂರುತ್ತಾರೆ. ಅವರು ಕೂಡ ಶಿವಬಾಬರವರನ್ನೇ ನೆನಪು ಮಾಡುತ್ತಾರೆ. ತಮ್ಮ ಮಕ್ಕಳನ್ನು ನೆನಪು ಮಾಡುತ್ತಿರಬೇಕು ಎಂದಲ್ಲ, ನೆನಪನ್ನಂತೂ ಶಿವಬಾಬರವರನ್ನೇ ಮಾಡಬೇಕು. ಇಲ್ಲಿ ಶಿವಬಾಬರವರ ನೆನಪಿನಲ್ಲಿಯೇ ಕುಳಿತುಕೊಳ್ಳುತ್ತೀರಿ. ನಂತರ ಯಾರಾದರೂ ಕಣ್ಣು ತೆರೆದುಕೊಂಡಾದರೂ ಕುಳಿತುಕೊಳ್ಳಲಿ ಅಥವಾ ಕಣ್ಣು ಮುಚ್ಚಿಕೊಂಡಾದರೂ ಕುಳಿತುಕೊಳ್ಳಲಿ, ಇದಂತೂ ಬುದ್ಧಿಯಿಂದ ತಿಳಿದುಕೊಳ್ಳಬೇಕಾದ ವಿಚಾರ ಆಗಿದೆ. ಬಾಬಾ ಏನನ್ನು ತಿಳಿಸುತ್ತಾರೆ ಎಂದು ತನ್ನ ಅಂತರಾಳದಲ್ಲಿ ಕೇಳಿಕೊಳ್ಳಬೇಕಾಗುತ್ತದೆ. ನಾವಂತೂ ಒಬ್ಬರನ್ನು ನೆನಪು ಮಾಡಬೇಕು. ಇಲ್ಲಿ ಯಾರು ಯೋಗಕ್ಕೆ ಕುಳಿತುಕೊಳ್ಳುವವರಿದ್ದಾರೆ ಅವರಂತೂ ಒಬ್ಬ ಶಿವಬಾಬನದ್ದೇ ನೆನಪಿನಲ್ಲಿರುತ್ತಾರೆ. ನಿಮ್ಮನ್ನು ನೋಡುವುದಿಲ್ಲ, ಏಕೆಂದರೆ ಅವರಿಗಂತೂ ಯಾರದ್ದೇ ಸ್ಥಿತಿಯ ಬಗ್ಗೆ ಗೊತ್ತೇ ಇಲ್ಲ. ಪ್ರತಿಯೊಬ್ಬರ ಸಮಾಚಾರ ತಂದೆಯ ಬಳಿ ಬರುತ್ತದೆ. ಯಾವ ಯಾವ ಮಕ್ಕಳು ಚೆನ್ನಾಗಿದ್ದಾರೆ, ಯಾರ ಲೈನ್ ಕ್ಲಿಯರ್ ಆಗಿದೆ ಅದನ್ನು ತಿಳಿದಿದ್ದಾರೆ. ಅವರಿಗೆ ಬೇರೆ ಎಲ್ಲಿಯೂ ಬುದ್ಧಿಯೋಗ ಹೋಗುವುದಿಲ್ಲ. ಈ ರೀತಿಯೂ ಆಗುತ್ತದೆ. ಕೆಲವರ ಬುದ್ಧಿಯೋಗ ಹೊರಟು ಹೋಗುತ್ತದೆ. ನಂತರ ಮುರಳಿ ಕೇಳುವುದರಿಂದ ಪರಿವರ್ತನೆ ಸಹ ಆಗುತ್ತಿರುತ್ತಾರೆ. ಇದಂತೂ ನಮ್ಮ ತಪ್ಪಾಗಿದೆ. ನಮ್ಮ ದೃಷ್ಟಿ ವೃತ್ತಿ ನಿಜವಾಗಿಯೂ ರಾಂಗ್, ಹಾಳಾಗಿತ್ತು ಎಂದು ಅನುಭವ ಮಾಡುತ್ತಾರೆ. ಈಗ ಅದನ್ನು ರೈಟ್ ಮಾಡಬೇಕು. ರಾಂಗ್ ವೃತ್ತಿಯನ್ನು ಬಿಟ್ಟು ಬಿಡಬೇಕು. ಇದನ್ನು ತಂದೆ ತಿಳಿಸುತ್ತಾರೆ. ಸಹೋದರ ಸಹೋದರನಿಗೆ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ಇವರ ದೃಷ್ಟಿ ವೃತ್ತಿ ಹೇಗಿದೆ ಎಂದು ತಂದೆಯೇ ನೋಡುತ್ತಾರೆ. ತಂದೆಗಷ್ಟೇ ಎಲ್ಲರೂ ಮನಸ್ಸಿನ ಸ್ಥಿತಿಗತಿಯನ್ನು ತಿಳಿಸುತ್ತಾರೆ. ಶಿವಬಾಬರವರಿಗೆ ತಿಳಿಸುತ್ತಾರೆ ಅಂದಾಗ ದಾದಾರವರು ಸಹ ತಿಳಿದುಕೊಳ್ಳುತ್ತಾರೆ. ಪ್ರತಿಯೊಬ್ಬರು ತಿಳಿಸುವುದರಿಂದ ನೋಡುವುದರಿಂದಲೂ ಅರ್ಥ ಮಾಡಿಕೊಳ್ಳುತ್ತಾರೆ. ಎಲ್ಲಿಯವರೆಗೆ ಕೇಳಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಇವರೇನು ಮಾಡುತ್ತಾರೆಂದು ಅವರಿಗೇನು ಗೊತ್ತಿದೆ? ಆಕ್ಟಿವಿಟಿಯಿಂದ, ಸರ್ವೀಸ್ನಿಂದ ತಿಳಿದುಕೊಳ್ಳಬಹುದು. ಇವರಿಗೆ ಬಹಳ ದೇಹಾಭಿಮಾನ ಇದೆ, ಇವರಿಗೆ ಕಡಿಮೆ, ಇವರ ಆಕ್ಟಿವಿಟಿ ಸರಿಯಿಲ್ಲ ಎಂದು ಒಬ್ಬರಲ್ಲ ಒಬ್ಬರ ನಾಮರೂಪದಲ್ಲಿ ಸಿಲುಕಿಕೊಂಡಿರುತ್ತಾರೆ. ಯಾರದ್ದಾದರೂ ಕಡೆ ಬುದ್ಧಿ ಹೋಗುತ್ತದೆಯೇ ಎಂದು ಬಾಬಾ ಕೇಳುತ್ತಾರೆ. ಕೆಲವರು ನೇರವಾಗಿ ತಿಳಿಸುತ್ತಾರೆ, ಕೆಲವರು ನಂತರ ನಾಮರೂಪದಲ್ಲಿ ಯಾವ ರೀತಿ ಸಿಲುಕಿಕೊಂಡಿದ್ದಾರೆಂದರೆ ಅದನ್ನು ತಿಳಿಸುವುದೇ ಇಲ್ಲ.
ತನ್ನದೇ ನಷ್ಟ ಮಾಡಿಕೊಳ್ಳುತ್ತಾರೆ. ತಂದೆಗೆ ತಿಳಿಸುವುದರಿಂದ ಅವರ ಕ್ಷಮೆ ಸಿಗುತ್ತದೆ ಹಾಗೂ ನಂತರ ಮುಂದಕ್ಕಾಗಿ ಸಂಭಾಲನೆ ಮಾಡುತ್ತಾರೆ. ಅನೇಕರು ಅವರು ತನ್ನ ವೃತ್ತಿಯ ಬಗ್ಗೆ ಸತ್ಯ ಹೇಳುವುದಿಲ್ಲ, ನಾಚಿಕೆ ಆಗುತ್ತದೆ. ಉದಾಹರಣೆಗೆ ಯಾರಾದರೂ ಉಲ್ಟಾ ಕರ್ಮ ಮಾಡುತ್ತಾರೆ, ಆಗ ಸರ್ಜನ್ಗೆ ಹೇಳುವುದಿಲ್ಲ. ಆದರೆ ಬಚ್ಚಿಡುವುದರಿಂದ ಕಾಯಿಲೆ ಇನ್ನೂ ವೃದ್ಧಿ ಹೊಂದುತ್ತದೆ. ಇಲ್ಲಿಯೂ ಸಹ ಅದೇ ರೀತಿ ಇದೆ. ತಂದೆಗೆ ಹೇಳುವುದರಿಂದ ಹಗುರವಾಗುತ್ತದೆ, ಇಲ್ಲವೆಂದರೆ ಅದು ಒಳಗಡೆ ಇರುವುದರಿಂದ ಭಾರವಾಗುತ್ತದೆ. ತಂದೆಗೆ ತಿಳಿಸುವುದರಿಂದ ನಂತರ ಮತ್ತೊಮ್ಮೆ ಆ ರೀತಿ ಮಾಡುವುದಿಲ್ಲ. ಮುಂದಕ್ಕಾಗಿ ತನ್ನ ಮೇಲೆ ಎಚ್ಚರಿಕೆಯನ್ನಿಟ್ಟುಕೊಳ್ಳುತ್ತಾರೆ. ಉಳಿದಂತೆ ಹೇಳದೆ ಹೋದರೆ ಅದು ವೃದ್ಧಿಯನ್ನು ಹೊಂದುತ್ತಿರುತ್ತದೆ. ಇವರು ಬಹಳ ಸರ್ವಿಸೇಬಲ್ ಆಗಿದ್ದಾರಾ? ಕ್ವಾಲಿಫಿಕೇಶನ್ ಯಾವ ರೀತಿ ಇದೆ? ಸರ್ವಿಸ್ನಲ್ಲಿ ಹೇಗೆ ಇದ್ದಾರೆ? ಯಾರದೇ ಜೊತೆ ಅಂಟಿಕೊಂಡಂತೂ ಇಲ್ಲವೇ ಎಂದು ತಂದೆಗೆ ತಿಳಿದಿದೆ. ಪ್ರತಿಯೊಬ್ಬರ ಜನ್ಮ ಪತ್ರಿಕೆಯನ್ನು ನೋಡುತ್ತಾರೆ. ನಂತರ ಅಷ್ಟು ಅವರ ಜೊತೆ ಪ್ರೀತಿಯನ್ನಿಟ್ಟುಕೊಳ್ಳುತ್ತಾರೆ, ಆಕರ್ಷಣೆ ಮಾಡುತ್ತಾರೆ. ಕೆಲವರಂತೂ ಬಹಳ ಒಳ್ಳೆಯ ಸರ್ವಿಸ್ ಮಾಡುತ್ತಾರೆ. ಎಂದಿಗೂ ಎಲ್ಲಿಯೂ ಅವರ ಬುದ್ಧಿಯೋಗ ಹೋಗುವುದಿಲ್ಲ. ಹಾ, ಮೊದಲು ಹೋಗುತ್ತಿತ್ತು, ಈಗ ಎಚ್ಚರಿಕೆಯಿಂದಿದ್ದಾರೆ. ಬಾಬಾ ಮೊದಲು ಬಹಳ ತಪ್ಪುಗಳನ್ನು ಮಾಡುತ್ತಿದ್ದೆ, ಈಗ ನಾನು ಎಚ್ಚರಿಕೆಯಿಂದ ಇದ್ದೇನೆಂದು ಹೇಳುತ್ತಾರೆ. ದೇಹಾಭಿಮಾನದಲ್ಲಿ ಬರುವುದರಿಂದ ತಪ್ಪು ಆಗುತ್ತದೆಂದು ತಿಳಿಯುತ್ತಾರೆ. ನಂತರ ಪದವಿಯಂತೂ ಭ್ರಷ್ಟವಾಗುತ್ತದೆ. ಬಲೆ ಯಾರಿಗೂ ಗೊತ್ತಾಗುವುದಿಲ್ಲ, ಆದರೆ ಪದವಿಯಂತೂ ಭ್ರಷ್ಟವಾಗುತ್ತದೆ. ಹೃದಯದ ಸ್ವಚ್ಛತೆ ಇದರಲ್ಲಿ ಬೇಕು. ಆಗ ತಾನೇ ಶ್ರೇಷ್ಠ ಪದವಿಯನ್ನು ಪಡೆಯುವರು. ಅವರ ಬುದ್ಧಿಯಲ್ಲಿ ಬಹಳ ಸ್ವಚ್ಛತೆ ಇರುತ್ತದೆ. ಯಾವ ರೀತಿ ಈ ಲಕ್ಷ್ಮೀನಾರಾಯಣರ ಆತ್ಮದಲ್ಲಿ ಸ್ವಚ್ಛತೆ ಇತ್ತಲ್ಲವೇ? ಆದ್ದರಿಂದಲೇ ಶ್ರೇಷ್ಠ ಪದವಿಯನ್ನು ಪಡೆದರು. ಇವರಿಗೆ ನಾಮರೂಪದ ಕಡೆ ವೃತ್ತಿ ಇದೆ, ದೇಹಿ ಅಭಿಮಾನಿಯಾಗಿ ಇರುವುದಿಲ್ಲ. ಈ ಕಾರಣ ಪದವಿ ಕಡಿಮೆ ಆಗುತ್ತಾ ಹೋಗಿದೆ ಎಂದು ಕೆಲವರಿಗೆ ತಿಳಿಸಲಾಗುತ್ತದೆ. ರಾಜನಿಂದಿಡಿದು ಭಿಕ್ಷುಕನ ತನಕ ಕ್ರಮಾನುಬದ್ಧ ಪದವಿಯಂತೂ ಇದೆ ಅಲ್ಲವೇ? ಈ ರೀತಿ ಏಕೆ ಆಗುತ್ತದೆ? ಇದನ್ನು ಸಹ ತಿಳಿಯಬೇಕು. ಕ್ರಮಾನುಸಾರವಾಗಿ ಅಂತೂ ಆಗಲೇಬೇಕು. ಕಲೆಗಳು ಕಡಿಮೆ ಆಗುತ್ತಲೇ ಇರುತ್ತದೆ. ಯಾರು 16 ಕಲಾ ಸಂಪೂರ್ಣರಾಗಿದ್ದಾರೆ ಅವರು ನಂತರ 14 ಕಲೆಯಲ್ಲಿ ಬರುತ್ತಾರೆ. ಆ ರೀತಿ ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತಾ ಆಗುತ್ತಾ ಕಲೆಗಳು ಖಂಡಿತ ಇಳಿಯುತ್ತದೆ. 14 ಕಲೆ ಇದ್ದಾಗಲೂ ಚೆನ್ನಾಗಿರುತ್ತದೆ. ನಂತರ ವಾಮ ಮಾರ್ಗದಲ್ಲಿ ಇಳಿದಾಗ ವಿಕಾರಿಯಾಗುತ್ತಾರೆ. ಆಯಸ್ಸೇ ಕಡಿಮೆ ಆಗುತ್ತದೆ. ನಂತರ ರಜೋ ತಮೋಗುಣಿಯಾಗುತ್ತಾ ಹೋಗುತ್ತಾರೆ. ಕಡಿಮೆ ಆಗುತ್ತಾ ಆಗುತ್ತಾ ಹಳೆಯದಾಗುತ್ತಾ ಹೋಗುತ್ತದೆ.
ಆತ್ಮ ಶರೀರದಿಂದ ಹಳೆಯದಾಗುತ್ತಾ ಹೋಗುತ್ತದೆ. ಈ ಎಲ್ಲ ಜ್ಞಾನ ಈಗ ನೀವು ಮಕ್ಕಳಲ್ಲಿದೆ. ಹೇಗೆ 14 ಕಲೆಯಿಂದ ಕೆಳಗೆ ಇಳಿಯುತ್ತಾ ಇಳಿಯುತ್ತಾ ನಂತರ ಮನುಷ್ಯರಾಗುತ್ತಾರೆ? ದೇವತೆಗಳ ಮತವಂತೂ ಇರುವುದಿಲ್ಲ. ತಂದೆಯ ಮತ ಸಿಕ್ಕಿತು. ನಂತರ 21 ಜನ್ಮ ಮತ ತೆಗೆದುಕೊಳ್ಳುವ ಅವಶ್ಯಕತೆಯೇ ಇರುವುದಿಲ್ಲ. ಈ ನಿಮ್ಮ ಈಶ್ವರೀಯ ಮತ 21 ಜನ್ಮ ನಡೆಯುತ್ತದೆ. ನಂತರ ಯಾವಾಗ ರಾವಣ ರಾಜ್ಯ ಇರುತ್ತದೆ, ಆಗ ನಿಮಗೆ ರಾವಣನ ಮತ ಸಿಗುತ್ತದೆ. ದೇವತೆಗಳು ವಾಮ ಮಾರ್ಗದಲ್ಲಿ ಹೋಗುತ್ತಾರೆಂದು ತೋರಿಸುತ್ತಾರೆ. ಅನ್ಯ ಧರ್ಮದವರದ್ದು ಆ ರೀತಿ ವಿಚಾರ ಇರುವುದಿಲ್ಲ. ದೇವತೆಗಳು ಯಾವಾಗ ವಾಮ ಮಾರ್ಗಕ್ಕೆ ಹೋಗುತ್ತಾರೆ, ಆಗ ಉಳಿದ ಧರ್ಮದವರು ಬರುತ್ತಾರೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗಂತೂ ನೀವು ಹಿಂತಿರುಗಿ ಹೋಗಬೇಕು. ಇದು ಹಳೆಯ ಜಗತ್ತಾಗಿದೆ. ಡ್ರಾಮಾದಲ್ಲಿ ಈ ನನ್ನ ಪಾತ್ರ ಇದೆ. ಹಳೆಯ ಜಗತ್ತನ್ನು ಹೊಸದನ್ನಾಗಿ ಮಾಡುವುದು, ಇದನ್ನು ಸಹ ನೀವು ತಿಳಿಯುತ್ತೀರಿ. ಜಗತ್ತಿನ ಮನುಷ್ಯನಂತೂ ಏನನ್ನೂ ತಿಳಿದಿಲ್ಲ. ನೀವು ಇಷ್ಟೊಂದನ್ನು ತಿಳಿಸುತ್ತೀರಿ. ನಂತರ ಕೆಲವರು ಚೆನ್ನಾಗಿ ಆಸಕ್ತಿ ತೋರಿಸುತ್ತಾರೆ, ಕೆಲವರಂತೂ ನಂತರ ತನ್ನದೇ ಮತ ಕೊಡುತ್ತಾರೆ. ಈ ಲಕ್ಷ್ಮೀನಾರಾಯಣ ಯಾವಾಗ ಇದ್ದರೂ ಆಗ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇತ್ತು. ಪವಿತ್ರತೆಯದ್ದೇ ಮುಖ್ಯ ವಿಚಾರ ಇದೆ. ಸತ್ಯುಗದಲ್ಲಿ ದೇವತೆಗಳು ಪವಿತ್ರವಾಗಿದ್ದರು ಎಂಬುದು ಮನುಷ್ಯನಿಗೆ ಗೊತ್ತಿಲ್ಲ. ಅವರಂತೂ ದೇವತೆಗಳಿಗೂ ಮಕ್ಕಳು ಇತ್ಯಾದಿ ಇರುತ್ತಾರೆಂದು ತಿಳಿಯುತ್ತಾರೆ. ಆದರೆ ಅಲ್ಲಿ ಯೋಗ ಬಲದಿಂದ ಹೇಗೆ ಜನ್ಮವಾಗುತ್ತದೆ, ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ಇಡೀ ಆಯಸ್ಸೇ ಪವಿತ್ರವಾಗಿರುತ್ತಾರೆಂದರೆ ಮಕ್ಕಳ ಜನ್ಮ ಹೇಗೆ ಆಗುತ್ತದೆಂದು ಕೇಳುತ್ತಾರೆ. ಅವರುಗಳಿಗೆ ತಿಳಿಸಿಕೊಡಿ, ಈ ಸಮಯ ಪವಿತ್ರವಾಗಿರುವುದರಿಂದ ನಂತರ ನಾವು 21 ಜನ್ಮ ಪವಿತ್ರವಾಗಿರುತ್ತೇವೆ. ಅಂದರೆ ಶ್ರೀಮತದಂತೆ ನಾವು ನಿರ್ವಿಕಾರಿ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಶ್ರೀಮತ ಇರುವುದೇ ತಂದೆಯದ್ದು. ಸಮಯವನ್ನೇ ತೆಗೆದುಕೊಳ್ಳದೆ ಮನುಷ್ಯನಿಂದ ದೇವತೆಯನ್ನಾಗಿ ಮಾಡಲಾಯಿತು ಎಂಬ ಗಾಯನವೂ ಇದೆ. ಈಗ ಎಲ್ಲರೂ ಮನುಷ್ಯರಾಗಿದ್ದಾರೆ. ಅವರೇ ನಂತರ ದೇವತೆ ಆಗುತ್ತಾರೆ. ಈಗ ಶ್ರೀಮತದಂತೆ ನಾವು ದೈವಿ ಗವರ್ನಮೆಂಟ್ ಸ್ಥಾಪನೆ ಮಾಡುತ್ತಿದ್ದೇವೆ. ಇದರಲ್ಲಂತೂ ಪವಿತ್ರತೆ ಬಹಳ ಮುಖ್ಯವಾಗಿದೆ. ಆತ್ಮನೇ ಪವಿತ್ರ ಆಗಬೇಕು. ಆತ್ಮನೇ ಕಲ್ಲು ಬುದ್ಧಿಯಾಗಿದೆ. ಪೂರ್ಣ ಸ್ಪಷ್ಟಪಡಿಸಿ ತಿಳಿಸಿ. ತಂದೆಯೇ ಸತ್ಯುಗಿ ದೈವಿ ಗವರ್ನಮೆಂಟ್ನ ಸ್ಥಾಪನೆ ಮಾಡಿದ್ದರು. ಅದಕ್ಕೆ ಪ್ಯಾರಡೈಸ್ ಎನ್ನುತ್ತಾರೆ. ತಂದೆಯೇ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಿದ್ದಾರೆ. ಮನುಷ್ಯರು ಪತಿತರಾಗಿದ್ದರು.
ಅವರನ್ನು ಪತಿತರಿಂದ ಪಾವನ ಹೇಗೆ ಮಾಡಬೇಕು? ಮಕ್ಕಳಿಗೆ ಹೇಳಿದ್ದಾರೆ, ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಿ. ಈ ವಿಚಾರವನ್ನು ನೀವು ಯಾರಿಗಾದರೂ ತಿಳಿಸಿದರೆ ಒಳಗಡೆ ನಾಟುತ್ತದೆ. ಈಗ ಪತಿತರಿಂದ ಪಾವನರು ಹೇಗೆ ಆಗುತ್ತೀರಿ? ಖಂಡಿತ ತಂದೆಯನ್ನು ನೆನಪು ಮಾಡಬೇಕಾಗುತ್ತದೆ. ಉಳಿದ ಸಂಘದಿಂದ ಬುದ್ಧಿಯೋಗವನ್ನು ಮುರಿದು ಒಬ್ಬನ ಸಂಘವನ್ನು ಜೋಡಿಸಿ, ಆಗಲೇ ಮನುಷ್ಯರಿಂದ ದೇವತೆ ಆಗಲು ಸಾಧ್ಯವಿದೆ. ಆ ರೀತಿ ತಿಳಿಸಿಕೊಡಬೇಕು. ನೀವು ಏನನ್ನು ತಿಳಿಸಿದ್ದೀರೋ ಅದು ಡ್ರಾಮಾನುಸಾರವಾಗಿ ಪೂರ್ಣ ಸರಿಯಿತ್ತು. ಇದನ್ನಂತೂ ತಿಳಿದುಕೊಳ್ಳುತ್ತಾರೆ. ನಂತರವೂ ತಿಳಿಸುವುದಕ್ಕೆ ದಿನ ಪ್ರತಿದಿನ ಜ್ಞಾನದ ಬಿಂದುಗಳು ಸಿಗುತ್ತಿರುತ್ತದೆ. ನಾವು ಪತಿತರಿಂದ ಪಾವನ ಹೇಗೆ ಆಗುವುದು ಎಂಬುದೇ ಮೂಲ ವಿಚಾರ ಆಗಿದೆ. ತಂದೆ ಹೇಳುತ್ತಾರೆ, ದೇಹದ ಎಲ್ಲ ಧರ್ಮವನ್ನು ಬಿಟ್ಟು ನನ್ನೊಬ್ಬನನ್ನು ನೆನಪು ಮಾಡಿ. ಈ ಪುರುಷೋತ್ತಮ ಸಂಗಮ ಯುಗವನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ನಾವೀಗ ಬ್ರಾಹ್ಮಣರಾಗಿದ್ದೇವೆ, ಪ್ರಜಾಪಿತ ಬ್ರಹ್ಮನ ಸಂತಾನ. ತಂದೆ ನಮಗೆ ಓದಿಸುತ್ತಾರೆ. ಬ್ರಾಹ್ಮಣರಾಗದ ಹೊರತು ನಾವು ದೇವತೆ ಹೇಗೆ ಆಗುವುದು? ಈ ಬ್ರಹ್ಮನು ಸಹ ಪೂರ್ಣ 84 ಜನ್ಮವನ್ನು ತೆಗೆದುಕೊಂಡಿದ್ದಾರೆ. ನಂತರ ಅವರೇ ಮೊದಲ ನಂಬರ್ ತೆಗೆದುಕೊಳ್ಳಬೇಕಾಗುತ್ತದೆ. ತಂದೆ ಬಂದು ಪ್ರವೇಶ ಮಾಡುತ್ತಾರೆ. ಅಂದ ಮೇಲೆ ಮೂಲ ವಿಚಾರ ಒಂದೇ ಇದೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ದೇಹಾಭಿಮಾನದಲ್ಲಿ ಬರುವುದರಿಂದ ಎಲ್ಲಿಯಾದರೂ ಸಿಲುಕಿಕೊಂಡಿರುತ್ತಾರೆ. ದೇಹಿ ಅಭಿಮಾನಿಯಂತೂ ಎಲ್ಲರೂ ಆಗುವುದಕ್ಕೆ ಸಾಧ್ಯವಿಲ್ಲ. ನಾವು ದೇಹಾಭಿಮಾನದಲ್ಲಂತೂ ಬರುವುದಿಲ್ಲವೇ? ನಮ್ಮಿಂದ ಯಾವುದೇ ವಿಕರ್ಮವಂತೂ ಆಗುವುದಿಲ್ಲವೇ? ನಿಯಮಕ್ಕೆ ವಿರುದ್ಧವಾದ ನಡವಳಿಕೆಯಂತೂ ಇಲ್ಲವೇ ಎಂದು ತನ್ನನ್ನು ಪೂರ್ಣ ಪರಿಶೀಲನೆ ಮಾಡಿಕೊಳ್ಳಿ. ಅನೇಕರಿಂದ ತಪ್ಪು ಆಗುತ್ತದೆ. ಅವರು ಅಂತ್ಯದಲ್ಲಿ ಬಹಳ ಶಿಕ್ಷೆಗೆ ಭಾಗಿಯಾಗುತ್ತಾರೆ. ಭಲೆ ಈಗ ಕರ್ಮಾತೀತ ಸ್ಥಿತಿ ಆಗಿಲ್ಲ. ಕರ್ಮಾತೀತ ಸ್ಥಿತಿಯನ್ನುಳ್ಳವರ ಎಲ್ಲ ದುಃಖ ದೂರವಾಗುತ್ತದೆ. ಶಿಕ್ಷೆಗಳಿಂದ ಬಿಡುಗಡೆ ಹೊಂದುತ್ತಾರೆ. ಕ್ರಮಾನುಸಾರವಾಗಿ ರಾಜರುಗಳು ಇಲ್ಲಿಯೇ ಆಗುತ್ತಾರೆ ಎಂದು ಆಲೋಚನೆ ಮಾಡಬೇಕಾಗುತ್ತದೆ. ಖಂಡಿತ ಕೆಲವರದ್ದು ಕಡಿಮೆ ಪುರುಷಾರ್ಥ ಇರುತ್ತದೆ. ಆ ಕಾರಣದಿಂದ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಆತ್ಮನೇ ಗರ್ಭ ಜೈಲಿನಲ್ಲಿ ಶಿಕ್ಷೆಯನ್ನು ಭೋಗಿಸುತ್ತದೆ. ಆತ್ಮ ಯಾವಾಗ ಗರ್ಭದಲ್ಲಿರುತ್ತದೆ ಆಗ ನನ್ನನ್ನು ಹೊರಗೆ ಕಳುಹಿಸಿಬಿಟ್ಟರೆ ಮತ್ತೆ ನಾನು ಪಾಪಕರ್ಮವನ್ನು ಮಾಡುವುದಿಲ್ಲ ಎಂದು ಹೇಳುತ್ತದೆ. ಆತ್ಮವೇ ಶಿಕ್ಷೆಯನ್ನು ಅನುಭವಿಸುತ್ತದೆ. ಆತ್ಮವೇ ಕರ್ಮ ವಿಕರ್ಮ ಮಾಡುತ್ತದೆ. ಈ ಶರೀರ ಯಾವುದೇ ಕೆಲಸಕ್ಕೆ ಬಾರದಾಗಿದೆ. ಅಂದ ಮೇಲೆ ಮುಖ್ಯ ವಿಚಾರ ತನ್ನನ್ನು ಆತ್ಮನೆಂದು ತಿಳಿಯಬೇಕು. ಆಗ ನಿಜವಾಗಿ ಆತ್ಮ ಎಲ್ಲವನ್ನೂ ಮಾಡುತ್ತದೆ ಎಂದು ತಿಳಿದುಕೊಳ್ಳಬಹುದು. ಈಗ ನೀವೆಲ್ಲ ಆತ್ಮಗಳು ಹಿಂತಿರುಗಿ ಹೋಗಬೇಕಿರುವಾಗಲೇ ಈ ಜ್ಞಾನ ಸಿಗುತ್ತದೆ. ನಂತರ ಎಂದಿಗೂ ಈ ಜ್ಞಾನ ಸಿಗುವುದಿಲ್ಲ. ಆತ್ಮಾಭಿಮಾನಿಗಳು ಎಲ್ಲರನ್ನೂ ಸಹೋದರ ಸಹೋದರ ಎಂದೇ ನೋಡುತ್ತಾರೆ. ಶರೀರದ ವಿಚಾರ ಇರುವುದಿಲ್ಲ. ಆತ್ಮ ಎಂದುಕೊಂಡರೆ ನಂತರ ಶರೀರದಲ್ಲಿ ಸೆಳೆತ ಇರುವುದಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ಇದು ಬಹಳ ಶ್ರೇಷ್ಠ ಸ್ಥಿತಿಯಾಗಿದೆ. ಸಹೋದರಿ ಸಹೋದರನಲ್ಲಿ ಸಿಲುಕಿಕೊಂಡರೆ ಆಗ ಬಹಳ ಡಿಸ್ಸರ್ವಿಸ್ ಮಾಡುತ್ತಾರೆ. ಆತ್ಮ ಅಭಿಮಾನಿ ಭವ. ಇದರಲ್ಲಿಯೇ ಶ್ರಮ ಇದೆ. ವಿದ್ಯೆಯಲ್ಲಿ ವಿಷಯಗಳಿರುತ್ತವೆ. ಇದರಲ್ಲಿ ನಾವು ಅನುತ್ತೀರ್ಣರಾಗುತ್ತೇವೆಂದು ತಿಳಿಯುತ್ತಾರೆ. ಅನುತ್ತೀರ್ಣರಾಗುವ ಕಾರಣ ಉಳಿದ ವಿಷಯಗಳಲ್ಲಿಯೂ ಚುರುಕಿಲ್ಲದಂತಾಗುತ್ತಾರೆ. ಈಗ ನೀವಾತ್ಮ ಬುದ್ಧಿಯೋಗ ಬಲದಿಂದ ಚಿನ್ನದ ಪಾತ್ರೆ ಆಗುತ್ತಾ ಹೋಗುತ್ತೀರಿ. ಯೋಗ ಇಲ್ಲವೆಂದರೆ ಜ್ಞಾನವೂ ಕಡಿಮೆ, ಆ ತಾಕತ್ತು ಇರುವುದಿಲ್ಲ. ಯೋಗದ ಹರಿತ ಇಲ್ಲ. ಇದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಬಾಬಾ ತಿಳಿಸುತ್ತಾರೆ, ಮಕ್ಕಳು ತನ್ನ ಸ್ಥಿತಿಯನ್ನು ಎಷ್ಟೊಂದು ಹೆಚ್ಚಿಸಿಕೊಳ್ಳಬೇಕು. ನಾವು ಆತ್ಮ ಇಡೀ ದಿನದಲ್ಲಿ ಯಾವುದೇ ನಿಯಮಕ್ಕೆ ವಿರುದ್ಧವಾದ ಕೆಲಸವನ್ನಂತೂ ಮಾಡುವುದಿಲ್ಲವೇ ಎಂದು ನೋಡಿಕೊಳ್ಳಬೇಕು. ಅಂತಹ ಯಾವುದೇ ಅಭ್ಯಾಸ ಇದ್ದರೆ ನಂತರ ತಕ್ಷಣ ಬಿಟ್ಟು ಬಿಡಬೇಕು. ಆದರೆ ಮಾಯೆ ಪುನಃ ಎರಡನೇ ಮೂರನೇ ದಿನ ತಪ್ಪು ಮಾಡಿಸಿಬಿಡುತ್ತದೆ. ಆ ರೀತಿ ಸೂಕ್ಷ್ಮ ಆಲೋಚನೆ ನಡೆಯುತ್ತಿರುತ್ತದೆ. ಇದೆಲ್ಲ ಗುಪ್ತ ಜ್ಞಾನ ಆಗಿದೆ. ಮನುಷ್ಯನಿಗೇನು ಗೊತ್ತು? ನೀವು ತಿಳಿಸುತ್ತೀರಿ, ನಾವು ನಮ್ಮದೇ ಖರ್ಚಿನಿಂದ ನಮಗಾಗಿ ಎಲ್ಲವನ್ನು ಮಾಡಿಕೊಳ್ಳುತ್ತೇವೆ. ಬೇರೆಯವರ ಖರ್ಚಿನಿಂದ ಹೇಗೆ ಮಾಡುವುದು? ಆದ್ದರಿಂದ ಬಾಬಾ ಸದಾ ಹೇಳುತ್ತಾರೆ, ಬೇಡುವುದಕ್ಕಿಂತ ಸಾಯುವುದು ಮೇಲು. ತಾನಾಗಿಯೇ ಸಿಕ್ಕಿದರೆ ಹಾಲಿಗೆ ಸರಿಸಮಾನ, ಕೇಳಿ ತೆಗೆದುಕೊಂಡರೆ ನೀರು. ಅನಿವಾರ್ಯತೆಯಿಂದ ಯಾರನ್ನೋ ಬೇಡಿದಿರಿ, ಅವರು ತ್ಯಾಗ ಮಾಡಿಕೊಟ್ಟರೆ ಅದು ನೀರಿನಂತಾಗುತ್ತದೆ, ಕಿತ್ತುಕೊಂಡರೆ ಅದು ರಕ್ತಕ್ಕೆ ಸರಿಸಮಾನ. ಕೆಲವರು ಬಹಳ ತೊಂದರೆ ಮಾಡುತ್ತಾರೆ, ಸಾಲ ತೆಗೆದುಕೊಳ್ಳುತ್ತಾರೆ, ಆಗ ಅದು ರಕ್ತಕ್ಕೆ ಸಮಾನವಾಗುತ್ತದೆ. ಸಾಲ ತೆಗೆದುಕೊಳ್ಳುವಂತಹ ಯಾವುದೇ ಅವಶ್ಯಕತೆ ಇಲ್ಲ.
ದಾನ ಕೊಟ್ಟು ಪುನಃ ಹಿಂತಿರುಗಿ ಪಡೆದುಕೊಂಡರು. ಇದರ ಬಗ್ಗೆ ಹರಿಶ್ಚಂದ್ರನ ಉದಾಹರಣೆ ಇದೆ. ಆ ರೀತಿ ಮಾಡಬೇಡಿ. ನಿಮ್ಮ ಪಾಲನ್ನು ತೆಗೆದಿಡಿ, ಅದು ನಿಮ್ಮ ಕೆಲಸಕ್ಕೆ ಬರುತ್ತದೆ. ಮಕ್ಕಳು ಎಷ್ಟೊಂದು ಪುರುಷಾರ್ಥ ಮಾಡಬೇಕೆಂದರೆ ಅಂತ್ಯದಲ್ಲಿ ತಂದೆಯದ್ದೇ ನೆನಪಿರಲಿ ಹಾಗೂ ಸ್ವದರ್ಶನ ಚಕ್ರ ಸಹ ನೆನಪಿನಲ್ಲಿರಲಿ. ಆಗ ತನುವಿನಿಂದ ಪ್ರಾಣ ಬಿಟ್ಟು ಹೋಗಲಿ. ಆಗಲೇ ಚಕ್ರವರ್ತಿ ರಾಜರಾಗುತ್ತೀರಿ. ಅಂತ್ಯದಲ್ಲಿ ನೆನಪು ಮಾಡಲು ಸಾಧ್ಯವಿದೆ, ಆ ಸಮಯ ಅಂತಹ ಸ್ಥಿತಿಯಾಗುತ್ತದೆ ಎಂದಲ್ಲ. ಈಗಿನಿಂದ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಅಂತ್ಯದಲ್ಲಿ ಆ ಸ್ಥಿತಿಯನ್ನು ಸರಿ ಮಾಡಿಕೊಳ್ಳಬೇಕು. ಅಂತ್ಯದಲ್ಲಿ ವೃತ್ತಿ ಬೇರೆಲ್ಲೋ ಹೋಗುವಂತಾಗಬಾರದು. ನೆನಪು ಮಾಡುವುದರಿಂದಲೇ ಪಾಪ ತುಂಡಾಗುತ್ತಿರುತ್ತದೆ. ನೀವು ಮಕ್ಕಳು ತಿಳಿದಿದ್ದೀರಿ, ಪವಿತ್ರತೆಯ ವಿಚಾರದಲ್ಲಿಯೇ ಶ್ರಮ ಇದೆ. ವಿದ್ಯೆಯಲ್ಲಿ ಅಷ್ಟು ಶ್ರಮ ಇಲ್ಲ. ಇದರ ಬಗ್ಗೆ ಮಕ್ಕಳ ಗಮನ ಚೆನ್ನಾಗಿರಬೇಕು. ಆಗ ಬಾಬಾ ಹೇಳುತ್ತಾರೆ, ನಾನು ನಿಯಮಕ್ಕೆ ವಿರುದ್ಧವಾದ ಯಾವುದೇ ಕರ್ಮವನ್ನಂತೂ ಮಾಡಿಲ್ಲವೇ? ನಾಮರೂಪದಲ್ಲಂತೂ ಸಿಲುಕಿಕೊಳ್ಳುವುದಿಲ್ಲವೇ? ಯಾರನ್ನಾದರೂ ನೋಡಿ ಹುಚ್ಚನಂತೂ ಆಗುವುದಿಲ್ಲವೇ? ಕರ್ಮೇಂದ್ರಿಯಗಳಿಂದ ಯಾವುದೇ ನಿಯಮಕ್ಕೆ ವಿರುದ್ಧವಾದ ಕೆಲಸವನ್ನಂತೂ ಮಾಡುವುದಿಲ್ಲವೇ ಎಂದು ಪ್ರತಿನಿತ್ಯ ತನ್ನೊಂದಿಗೆ ಕೇಳಿಕೊಳ್ಳಿ. ಹಳೆಯ ಪತಿತ ಶರೀರದೊಂದಿಗೆ ಸ್ವಲ್ಪನೂ ಪ್ರೀತಿ ಇರಬಾರದು. ಅದು ಸಹ ದೇಹಾಭಿಮಾನವಾಗುತ್ತದೆ. ಅನಾಸಕ್ತರಾಗಿ ಇರಬೇಕು. ಒಬ್ಬರ ಜೊತೆ ಸತ್ಯ ಪ್ರೀತಿ, ಉಳಿದವರೆಲ್ಲರ ಜೊತೆ ಅನಾಸಕ್ತ ಪ್ರೀತಿ. ಭಲೆ ಮಕ್ಕಳು ಇತ್ಯಾದಿ ಇದ್ದಾರೆ, ಆದರೆ ಯಾರಲ್ಲಿಯೂ ಆಸಕ್ತಿ ಇರಬಾರದು. ಇಲ್ಲಿ ಯಾರನ್ನೆಲ್ಲ ನೋಡುತ್ತೇವೋ ಎಲ್ಲರೂ ಸಮಾಪ್ತಿಯಾಗುತ್ತಾರೆ ಎಂದು ತಿಳಿದಾಗ ಅವರೊಂದಿಗಿನ ಎಲ್ಲ ಪ್ರೀತಿ ಬಿಟ್ಟು ಹೋಗುತ್ತದೆ. ಒಬ್ಬರಲ್ಲಿಯೇ ಪ್ರೀತಿ ಇರಲಿ, ಉಳಿದವರು ನಾಮಕಾವಸ್ಥೆ ಅನಾಸಕ್ತ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ತನ್ನ ವೃತ್ತಿಯನ್ನು ಬಹಳ ಶುದ್ಧ ಪವಿತ್ರ ಮಾಡಿಕೊಳ್ಳಬೇಕು. ಯಾವುದೇ ನಿಯಮಕ್ಕೆ ವಿರುದ್ಧವಾದ ಉಲ್ಟಾ ಕೆಲಸವನ್ನು ಮಾಡಬಾರದು. ಬಹಳ ಬಹಳ ಎಚ್ಚರಿಕೆಯಿಂದಿರಬೇಕು. ಬುದ್ಧಿಯೆಲ್ಲಿಯೂ ನೇತಾಕಿಸಬಾರದು. 2. ಒಬ್ಬ ತಂದೆಯಲ್ಲಿ ಸತ್ಯ ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ಉಳಿದವರೆಲ್ಲರ ಜೊತೆ ಅನಾಸಕ್ತ ನಾಮಕಾವಸ್ಥೆಯ ಪ್ರೀತಿ ಇರಲಿ. ಆತ್ಮಾಭಿಮಾನಿ ಸ್ಥಿತಿಯನ್ನು ಯಾವ ರೀತಿ ಮಾಡಿಕೊಳ್ಳಬೇಕೆಂದರೆ ಶರೀರದಲ್ಲಿಯೂ ಸೆಳೆತ ಇರದಿರಲಿ. ವರದಾನ: ಸ್ವರಾಜ್ಯದ ಸಂಸ್ಕಾರಗಳ ಮೂಲಕ ಭವಿಷ್ಯ ರಾಜ್ಯ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅದೃಷ್ಟವಂತ ಆತ್ಮ ಆಗಿರಿ. ಸ್ವರಾಜ್ಯದ ಸಂಸ್ಕಾರಗಳ ಮೂಲಕ ಭವಿಷ್ಯ ರಾಜ್ಯ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅದೃಷ್ಟವಂತ ಆತ್ಮ ಆಗಿರಿ. ಬಹಳ ಕಾಲದ ರಾಜ್ಯಾಧಿಕಾರಿ ಆಗುವ ಸಂಸ್ಕಾರ ಬಹಳ ಕಾಲ ಭವಿಷ್ಯ ರಾಜ್ಯಾಧಿಕಾರಿ ಆಗುತ್ತಾರೆ. ಒಂದು ವೇಳೆ ಪದೇ ಪದೇ ವಶೀಭೂತರಾಗುತ್ತೀರಿ. ಅಧಿಕಾರಿಯಾಗುವ ಸಂಸ್ಕಾರ ಇಲ್ಲವೆಂದರೆ ರಾಜ್ಯ ಅಧಿಕಾರಿಗಳ ರಾಜ್ಯದಲ್ಲಿರುತ್ತೀರಿ, ರಾಜ್ಯ ಭಾಗ್ಯ ಪ್ರಾಪ್ತಿಯಾಗುವುದಿಲ್ಲ. ಅಂದ ಮೇಲೆ ಜ್ಞಾನದ ದರ್ಪಣದಲ್ಲಿ ತನ್ನ ಅದೃಷ್ಟದ ಮುಖವನ್ನು ನೋಡಿಕೊಳ್ಳಿ. ಬಹಳ ಸಮಯದ ಅಭ್ಯಾಸದ ಮೂಲಕ ತನ್ನ ವಿಶೇಷ ಸಹಯೋಗಿ ಕರ್ಮಚಾರಿ ಅಥವಾ ರಾಜ್ಯ ಕಾರೋಬಾರಿ ಜೊತೆಗಾರರನ್ನು ತನ್ನ ಅಧಿಕಾರದಿಂದ ನಡೆಸಿ ರಾಜ ಆಗಿ ಆಗ ಅದೃಷ್ಟಶಾಲಿ ಆತ್ಮ ಎಂದು ಹೇಳಬಹುದು. ಸ್ಲೋಗನ್: ಸಕಾಶ್ ಕೊಡುವ ಸೇವೆ ಮಾಡಲು ಅಪರಿಮಿತದ ವೈರಾಗ್ಯ ವೃತ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಸಕಾಶ್ ಕೊಡುವ ಸೇವೆ ಮಾಡಲು ಅಪರಿಮಿತದ ವೈರಾಗ್ಯ ವೃತ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ.
ಓಂ ಶಾಂತಿ.